ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಈ ವ್ಲಾಗಲ್ಲಿ ಒಂಥರ ಇಂಟ್ರೆಸ್ಟಿಂಗ್ ಆಗೇ ಇರುತ್ತೆ, ಕೊನೆವರೆಗೂ ನೋಡಿ. ಹಾಗೆಯೇ ಇವತ್ತು ಮಾರ್ನಿಂಗ್ ಬೇಗ ಎದ್ದು ಅಪ್ಪುನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಕೊಡ್ತಾ ಇದ್ದೆ. ಅವನು ಒಬ್ಬರು ಕರ್ಕೊಂಡೋದ್ರೆ ಇನ್ನೊಬ್ರು ಬೇಕು ಅನ್ನೋ ಥರ, ಒಬ್ಬರಿದ್ರೆ ಇನ್ನೊಬ್ಬರು, ಮಾಮ ಇದ್ದರೆ ಅಪ್ಪ ಕರ್ಕೊಂಡೋಗ್ಲಿ, ಅಪ್ಪ ಇದ್ದರೆ ಮಾಮನೂ ಬೇಕು ಅಮ್ಮನೂ ಬೇಕು ಅನ್ನೋ ಥರ ಹಠ ಮಾಡ್ತಾಯಿದ್ದ. ಸ್ಟಾರ್ಟಿಂಗ್ ಡೇಸಲ್ಲಿ ಸ್ಕೂಲ್ಗೆ ಹೋಗೋಕ್ಕೆ ತುಂಬ ಅಂದರೆ ತುಂಬ ಅಳ್ತಾಯಿದ್ದ. ಸ್ಕೂಲ್ಗೆ ಹೋಗೋ ತನಕನೂ ಅಳೋನು, ಮತ್ತು ಸ್ಕೂಲಲ್ಲಿ ಬಿಟ್ಟಾಗಲೂ ಅಳೋನು, ಸ್ಕೂಲಲ್ಲಿ ನಾರ್ಮಲ್ ಆಗಿಬಿಡೋನು, ಮತ್ತು ಕರ್ಕೊಂಬರ್ಬೇಕಾದ್ರೆ ಖುಷಿಯಾಗಿರೋನು. ಹಾಗೆ ಇವತ್ತು ನನ್ನ ತಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದರು. ಆಮೇಲೆ ನಾನು ರೆಡಿಯಾಗಿ ಇವತ್ತೊಂದು ಮೇಕಪ್ ವರ್ಕ್ ಇತ್ತು ಹೊಸಕೋಟೆಯಲ್ಲಿ. ಸೊ ಹಂಗಾಗಿ ನಾನು ಬಸ್ ಸ್ಟ್ಯಾಂಡಿಗೆ ಬಿಡಿಸ್ಕೊತಾ ಇದ್ದೆ. ಲಗೇಜೆಲ್ಲನೂ ಎತ್ಕೊಂಡೋಗಿ ಬಿಡಿಸ್ಕೊಂಡೆ. ಆಮೇಲೆ ಅಲ್ಲಿಂದ ಪೂಜೆನೂ ಕೂಡ ಪಿಕ್ ಮಾಡಿಕೊಂಡು ಇಬ್ಬರೂ ಕೂಡ ಬಸ್ಸಲ್ಲಿ ಮೆಜೆಸ್ಟಿಕ್ಕಿಗೆ ಹೋದ್ವಿ. ಮೆಜೆಸ್ಟಿಕ್ಕಲ್ಲಿ ಊಟ ಟೈಮ್ ಕೂಡ ಆಗಿತ್ತು. ಊಟ ಆರ್ಡ್ರ್ ಮಾಡಿ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲೇ ಊಟನೂ ತಿನ್ಕೊಂಡು ಅಲ್ಲಿಂದ ಹೊಸಕೋಟೆ ಬಸ್ ಹತ್ತಿದ್ವಿ. ಇಲ್ಲಿ ನೋಡಿದ್ರೆ ಮತ್ತೆ ನಾನು ನಮ್ಮೂರಿಗೆ ಹೋಗಿ ವಾಪಸ್ ಮೆಜೆಸ್ಟಿಕ್ಕಿಗೆ ಬರ್ಬೋದಾಯಿತು. ಅಷ್ಟು ಟ್ರಾಫಿಕ್ ಅಂದರೆ ಅಷ್ಟು ಟ್ರಾಫಿಕ್ ಇತ್ತು ಹೊಸಕೋಟೆಗೆ ಹೋಗೋಷ್ಟರಲ್ಲಿ. ತುಂಬ ಅಂದರೆ ತುಂಬ ಲೇಟ್ ಆಗಿಬಿಡ್ತು. 4 o'clock 2:30ಗೆಲ್ಲ ಬನ್ನಿ ಅಂತ ಹೇಳಿದರು, ಬಟ್ 4 o'clock ಆಗೋಯಿತು ನಾವು ಚೌಟ್ರಿ ರೀಚ್ ಆಗೋಷ್ಟರಲ್ಲಿ. ಆಮೇಲೆ ದೀಪು ಅಕ್ಕ ಬಂದು ನಮ್ಮನ್ನ ಒಳಗಡೆ welcome ಮಾಡಿಕೊಂಡ್ರು. ಆಮೇಲೆ ರೂಮ್ ಒಳಗಡೆ ಹೋಗಿ ಎಲ್ಲ ಸೆಟಪ್ ಮಾಡಿಕೊಂಡು ಬ್ರೈಡಿಗೆ ರೆಡಿ ಮಾಡಿದ್ವಿ. ಬ್ರೈಡು ಈ ರೀತಿಯಾಗಿ ಕಾಣಿಸ್ತಾಯಿದ್ರು. ನಮಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು, ಇಷ್ಟ ಆಯಿತು ಕೂಡ. ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು. ಆ್ಯಂಡ್ ಅವ್ರದ್ದು ಪಕ್ಕದ ರೂಮಲ್ಲಿ ಶೂಟ್ ಕೂಡ ಮಾಡ್ತಾಯಿದ್ರು. ಬ್ರೈಡ್ಗೆ ಮತ್ತು ದೀಪಕ್ಕಂಗೆ ಇಬ್ಬರಿಗೆ ನಂಗೆ ಬುಕ್ ಆಗಿದ್ದಿದ್ದು. ಸೊ ಪೂಜೆ ಹೋಗಿ ಬ್ರೈಡ್ದು ವೀಡಿಯೋ ಶೂಟ್ ಎಲ್ಲನೂ ಕೂಡ ಮಾಡ್ಕೊಂಬರ್ತಾಯಿದ್ರು. ಅಷ್ಟರಲ್ಲಿ ನಾನು ದೀಪಕ್ಕಂಗೂ ಕೂಡ ಮೇಕಪ್ನೆಲ್ಲನೂ ಕೂಡ ಮಾಡ್ಕೊತಾ ಇದ್ದೆ. ಸ್ಯಾರಿ ಎಲ್ಲ ಡ್ರೇಪ್ ಮಾಡಿದರು, ಹೇರ್ ಸ್ಟೈಲೆಲ್ಲ ಮಾಡಿಕೊಟ್ಟಿದ್ರು ಪೂಜಾ. ಆ್ಯಂಡ್ ಬ್ರೈಡ್ದು ಕೂಡ ಫೋಟೋಶೂಟು ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ನನಗಂತೂ ತುಂಬಾ ಇಷ್ಟ ಆಯ್ತಿತ್ತು ಫೋಟೋಶೂಟ್ ಆಗಿರ್ಬೋದು. ಅವರು ತುಂಬ ಅಂದರೆ ತುಂಬ ಹ್ಯಾಪಿಯಾಗಿ ತುಂಬ ಸ್ಮೈಲಿಂಗ್ ಇರ್ತಿದ್ರು. ಆ್ಯಂಡ್ ಈ ಥರ ಇದ್ರೇ ನಿಜವಾಗ್ಲೂ ನಾವು ಹೆಂಗೆ ಎಷ್ಟೇ ಕೊಟ್ಟು ಕಾಸು ಕೊಟ್ಟು ರೆಡಿ ಆಗಿರ್ಬೋದು, ಕಾಸ್ಟ್ಯೂಮ್ಸ್ ತೊಗೊಂಡಿರ್ಬೋದು, ನಗ್ನಗ್ತಾ ಇದ್ದರೆ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದರೆ ನಿಜವಾಗ್ಲೂ ಚೆನ್ನಾಗಿ ಕಾಣಿಸಲ್ಲ. ಈ ಫ್ಯಾಮಿಲಿಯಲ್ಲಿ ಎಲ್ಲರೂ ಅಷ್ಟೇ ಖುಷಿ ಖುಷಿಯಾಗಿ ನಗ್ನಗ್ತಾನೆ ಮಾತಾಡ್ಸೋರು, ನಗ್ನಗ್ತಾನೆ ಇರೋರು. ಆ್ಯಂಡ್ ನಿಜವಾಗ್ಲೂ ದೀಪು ಅಕ್ಕ ಅಂತೂ ನಿಜವಾಗ್ಲೂ ಟ್ರಸ್ಟ್ ಮೀ ಎಷ್ಟು ಚೆನ್ನಾಗಿ ನಮ್ಮನ್ನು ಕೇರ್ ಮಾಡಿದ್ರು ಅಂದರೆ ಸ್ವಂತ ತಂಗಿ ಥರನೇ ಟ್ರೀಟ್ ಮಾಡಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇಷ್ಟು ದೂರ ಬಂದಿದ್ದು ಒಂಚೂರೂ ಬೇಜಾರಾಗಲಿಲ್ಲ. ಅಷ್ಟು ನೀಟಾಗಿ ಫ್ಯಾಮಿಲಿ ಮೆಂಬರ್ಸ್ ಥರ ಪ್ರತಿಯೊಬ್ಬರೂ ಕೂಡ ಟ್ರೀಟ್ ಮಾಡಿ ನಮ್ಮನ್ನ ಕೇರ್ ಮಾಡಿದ್ರು. ಅದು ಮೇಯ್ನು. ಅವ್ರು ಎಷ್ಟೇ ದುಡ್ಡು ಕೊಟ್ಟು ನಾವೆಷ್ಟೇ ಕೆಲಸ ಮಾಡಿದ್ರೂ ಅದೊಂದು ವ್ಯವಹಾರ ವ್ಯವಹಾರ ಥರ ಇರುತ್ತೆ. ಬಟ್ ಫ್ಯಾಮಿಲಿ ಥರ ಟ್ರೀಟ್ ಮಾಡೋದು ಫ್ಯಾಮಿಲಿಗಳು ಸಿಗೋದೂ ಅಪರೂಪ. ಅದರಲ್ಲಿ ಈ ಫ್ಯಾಮಿಲಿ ಸಿಕ್ಕಿದ್ದು ನನಗಂತೂ ತುಂಬಾ ಖುಷಿ. ಎಷ್ಟು ಹೇಳಿದ್ರೂ ಸಾಲದು ಆ ಥರ. ದೀಪು ಅಕ್ಕ ಅಂತೂ ನಾನು ಮೇಕಪ್ ಮಾಡಿ ಬಂದಾದಮೇಲಂತೂ ಫುಲ್ ಎಷ್ಟು ಜೆಲ್ಲಾಗೋದ್ವಿ, ಅಷ್ಟು ಬೇಗ ಜೆಲ್ಲಾದ್ವಿ. ಹಂಗೆ ಬಾಂಡಿಂಗು ಕೂಡ ತುಂಬ ಚೆನ್ನಾಗಿ ಬಾಂಡಿಂಗ್ ಆಯಿತು ನಮ್ಮಿಬ್ರಿಗೂ ಕೂಡ.
ಅಕ್ಕನೂ ಕೂಡ ಒಬ್ಬರು ಮೇಕಪ್ ಆರ್ಟಿಸ್ಟ್. ಅವರು ನನ್ನ ವರ್ಕನ್ನು ಕೂಡ ಇಷ್ಟಪಟ್ಕೊಂಡು, ನೀನು ಇಷ್ಟು ಕಷ್ಟಪಡ್ತೀಯಾ, ನಿನಗೆ ಮುಂದೆ ಫ್ಯೂಚರ್ ಇದೆ, ಈ ಥರ ಎಲ್ಲ ಹೇಳಿ, ಹಾಗೆಯೇ ತುಂಬ ಸ್ಟ್ರೆಸ್ ಮಾಡ್ಕೊಳ್ಬೇಡ, ರೆಸ್ಟ್ ಮಾಡು, ಜಾಸ್ತಿ ಇದು ಮಾಡ್ಕೊಳ್ಬೇಡ, ಹೆಲ್ತ್ ಕಡೆಯೂ ಕೂಡ ಗಮನ ಕೊಡು ಅಂತ ಎಲ್ಲನೂ ಕೂಡ ಮೇಕಪ್ಪೆಲ್ಲ ಮುಗಿಸಿ ಆದಮೇಲೆ ಮನೆಗೆ ಬಂದಮೇಲೆ ಅವರು ನಂಗೆ ಮೆಸೇಜೆಲ್ಲ ಮಾಡಿ, ಟೆಕ್ಸ್ಟ್ ಮಾಡಿ, ಕೇರ್ ಮಾಡ್ಕೊ, ನೀನು ನೀನು ಕೇರ್ ಮಾಡ್ಕೊ, ಎಲ್ಲನೂ ಕೂಡ ನೀಟಾಗಿ ಎಷ್ಟು ಚೆನ್ನಾಗಿ ಸ್ವಂತ ಅಕ್ಕನ ಥರನೇ ಹೇಳ್ತಾಯಿದ್ರು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ರಿವ್ಯೂ ಕೂಡ ಅವರು ಮೇಕಪ್ ಎಲ್ಲ ಮಾಡಿ ಆದಮೇಲೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ರಿವ್ಯೂಸ್ ಎಲ್ಲನೂ ಕೂಡ ಕೊಟ್ಟಿದ್ದರು. ಆ ರಿವ್ಯೂನೂ ಕೂಡ ನಾನು ನಿಮಗೆ ಸ್ಕ್ರೀನ್ಶಾಟ್ ತೆಗ್ದಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ. ಆ್ಯಂಡ್ ಇನ್ನು ಕೆಲವೊಂದು ಕ್ಲೈಂಟ್ಸ್ಗಳು ಸಿಕ್ಕಿರ್ತಾರೆ, ಅವ್ರೂ ಕೂಡ ಲೈಕ್ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಕೆಲವೊಬ್ಬೊಬ್ಬರು ಇರ್ತಾರೆ, ಅವರು ನಿಜವಾಗ್ಲೂ ಈ ಫೀಲ್ಡೇ ಬೇಡ ಅನ್ನೋ ರೀತಿಯಲ್ಲಿ ಕೂಡ ಮಾತಾಡ್ಬಿಟ್ಟಿರ್ತಾರೆ. ಬಟ್ ಅದೆಲ್ಲ ನಮಗೆ ಮುಂದೆ ಈ ಥರ ಎಲ್ಲನೂ ಕೂಡ ಇರುತ್ತೆ, ಕಲ್ಲು ಮುಳ್ಳು ಅದನ್ನೆಲ್ಲ ದಾಟ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಅವರು ಕೂಡ ನಮ್ಮ ಮಧ್ಯೆ ಬಂದಿರ್ತಾರೆ ಅಂತ ಅಂದ್ಕೊಂಡು ಈ ಫೀಲ್ಡಲ್ಲಿ ಮೂವ್ ಆಗ್ತಾ ಇದ್ದೀವಿ. ಆ್ಯಂಡ್ ದೀಪು ಅಕ್ಕಂಗೆ ಈ ರೀತಿಯಾಗಿ ಮೇಕಪ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಅಕ್ಕ. ಆ್ಯಂಡ್ ಅವರು ಕೂಡ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಅವ್ರ ಫ್ಯಾಮಿಲಿಯವರಿಗೂ ಕೂಡ ಅವರೂ ರೆಡಿ ಮಾಡೋದು ಅದು ಇದು ಸಣ್ಣ ಪುಟ್ಟ ಪಾಪ ಅವ್ರಿಗೆ ರೆಡಿ ಆಗೋಕ್ಕೆ ಕೊಡ್ತಿರ್ಲಿಲ್ಲ, ಅವ್ರ ಮಕ್ಕಳು ರೆಡಿ ಆಗಬೇಕಾಗಿತ್ತು. ಅವರು ಎಲ್ಲರೂ ಕೂಡ ಸ್ಯಾಟಿಸ್ಫೈ ಮಾಡ್ತಾಯಿದ್ರು ಅವರಂತೂ ತುಂಬ ಖುಷಿಯಿಂದ. ಆ್ಯಂಡ್ ನನಗಂತೂ ಅವರ ಪರ್ಸ್ನಾಲಿಟಿ ಮತ್ತು ಅವರ ಬಿಹೇವಿಯರ್ ಆಗಿರ್ಬೋದು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾನು ಇಷ್ಟು ಜನ ಕ್ಲೈಂಟ್ಸ್ನ ಮೀಟ್ ಮಾಡಿರೋದ್ರಲ್ಲಿ ಇವ್ರದ್ದೇನೋ ಒಂಥರ ನನಗೆ ಇವರ ಬಿಹೇವಿಯರ್ ತುಂಬ ಅಟ್ರಾಕ್ಟಿವ್ ಅನ್ನಿಸ್ತು, ತುಂಬ ಖುಷಿ ಆಯಿತು. ಅಕ್ಕ ನನಗೆ ಬ್ರೈಡಲ್ ಬುಕ್ ಮಾಡ್ಬೇಕಾದ್ರೆ ಜಾಸ್ತಿ ಏನೂ ಕೇಳಲಿಲ್ಲ, ಎಷ್ಟು ಏನು ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ಫಿಕ್ಸ್ ಮಾಡಿಕೊಂಡ್ರು. ಈ ಥರ ಆ ಥರ ಏನು ನನಗೆ ಇದು ಮಾಡಬೇಕು ಅದು ಮಾಡಬೇಕು ಅಂತ ಏನೂ ಹೇಳಿಲ್ಲ. ನನಗೂ ಒಂದು ಕಡೆ ಅವರು ಮೇಕಪ್ ಆರ್ಟಿಸ್ಟು, ಅವ್ರ ಎಕ್ಸ್ಪೆಕ್ಟೇಷನ್ ಹಿಂಗಿರುತ್ತೋ ಹಂಗೆ ಹಿಂಗೆ ಅಂತ ಅಂದ್ಕೊಂಡೆ. ಬಟ್ ಅವ್ರ ಎಕ್ಸ್ಪೆಕ್ಟೇಷನ್ ಏನೂ ಇರಲಿಲ್ಲ. ಬಟ್ ನನಗೆ ಅವ್ರಿಗೆ ತುಂಬ ಚೆನ್ನಾಗಿ ಕಾಣಂಗೆ ಮಾಡಬೇಕು ಅನ್ನೋದು ನನಗೆ ದೊಡ್ಡ ಎಕ್ಸ್ಪೆಕ್ಟೇಷನ್ ಇತ್ತು. ಆ್ಯಂಡ್ ಅದೇ ಥರ ಅವ್ರಿಗೆ ಮಾಡಿಕೊಟ್ಟು ಊಟ ಎಲ್ಲ ಮಾಡಿಕೊಂಡು ಅಲ್ಲೇ ನಮಗೆ ರೂಮ್ ಕೂಡ ಹೆಣ್ಣಿನ ರೂಮಲ್ಲೇ 2 ಬೆಡ್ಸ್ ಇತ್ತು ಕೊಟ್ಟಿದ್ದರು, ಅಲ್ಲೇ ಸ್ಟೇ ಆಗಿದ್ವಿ. ಆ್ಯಂಡ್ ಇವತ್ತು RCB match ಕೂಡ ಇತ್ತಲ್ಲ, ಪೂಜಾ ಆಚೆ ನೋಡ್ಕೊಂಡು ಕೂತಿರೋ, ನನಗಂತೂ ಸಾಕಾದಂಗೆ ಹೋಗ್ಬಿಟ್ಟಿತ್ತು, ನಿದ್ದೆ ಮಾಡಿಬಿಟ್ಟೆ. ಆ್ಯಂಡ್ ಬೆಳಗ್ಗೆ ಎದ್ದು ಬ್ರೈಡು ಮತ್ತು ದೀಪಕ್ಕಂಗೆ ಇಬ್ರಿಗೂ ಕೂಡ ರೆಡಿ ಮಾಡಿದ್ವಿ. ಆ್ಯಂಡ್ ಟೈಮ್ ಕೂಡ ಹೋಗ್ಬಿಟ್ಟಿತ್ತು. ಮತ್ತು ಅವರು ಸ್ಯಾರೀಸ್ನ ಅವರೇ ಮೊದಲೇ ಪ್ರೀ ಪ್ಲೀಟಿಂಗ್ ಮಾಡಿಸಿ ತೊಗೊಂಬಂದ್ಬಿಟ್ಟಿದ್ರು. ಸೊ ಹುಡುಗಿಗೆ ರೈಟ್ ಸೈಡಿಗೆ ಪಲ್ಲು ಬರೋ ಥರ ವೇರ್ ಮಾಡಬೇಕಾಗಿತ್ತು, ಮತ್ತು ಟೈಮ್ ಕೂಡ ಕೊಟ್ಟಿರಲಿಲ್ಲ. ಹಂಗಾಗಿ ದೀಪಕ್ಕ ಅದರಲ್ಲೇ ಉಡ್ಸಿ ಪರವಾಗಿಲ್ಲ ಹಂಗೇನೆ ಅಂತ ಹೇಳಿದ್ರು ಅಂದ್ಬಿಟ್ಟು ಉಡ್ಸ್ಕೊಟ್ಟೆ. ಆಮೇಲೆ ದೀಪಕ್ಕೂ ನಂಗೇನು ಬೇಡ ಬಿಡಿ, ಟೈಮ್ ಆಗಿಬಿಡುತ್ತೆ, ಬೇಡ ಬೇಡ ಅಂತ ಎಲ್ಲ ಅಂತಿದ್ರು. ಆದ್ರೂ ಅವ್ರ ಟೈಮಿಗೆ ಅಡ್ಜಸ್ಟ್ ಮಾಡಿಕೊಂಡು ಅವ್ರಿಗೆ ರೀತಿಯಾಗಿ ರೆಡಿ ಮಾಡಿಕೊಟ್ಟೆ. ಆ್ಯಂಡ್ ಸ್ವಲ್ಪ ಟೈಮ್ ಇತ್ತು, ಆಗ ಬ್ರೈಡಿಗೆ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡೋಗಿ ಮತ್ತೆ ಬಿಟ್ಟರು. ಆಮೇಲೆ ಅವ್ರದ್ದು ಸ್ವಲ್ಪ ವೀಡಿಯೋಸ್ನೆಲ್ಲ ತೆಕ್ಕೊಂಡು ಮತ್ತು ದುಪ್ಪಟ್ಟ ಎಲ್ಲನೂ ಕೂಡ ಅವರಿಗೆ ವೇರ್ ಮಾಡಿಕೊಟ್ಟೆ. ಆ್ಯಂಡ್ ಅವ್ರ ಅಮ್ಮ ಬುಕ್ ಮಾಡಬೇಕಾದ್ರೆ ತುಂಬ ಜಾಸ್ತಿ ಆಯಿತು ಅಂತ ಹೇಳಿದ್ರಂತೆ. ಆಮೇಲೆ ನನ್ನ ಮಗಳು ಗೊಂಬೆ ಥರ ಕಾಣಿಸ್ತಿದ್ಲು, ಚೆನ್ನಾಗಿ ಕಾಣಿಸ್ತಿದ್ಲು ಅಂತ ಹೇಳ್ಬಿಟ್ಟು ನಾವೆಷ್ಟು ಅಮೌಂಟ್ ಹೇಳಿದ್ವು ಅಷ್ಟು ಅಮೌಂಟ್ ನಾನು ಬಂದಾದ ಮೇಲೆ ಅವರು ನನಗೆ ಪೇ ಮಾಡಿಕೊಟ್ರು. ಆ್ಯಂಡ್ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಗಿತ್ತು ಮೇಕಪ್ ಎಲ್ಲನೂ ಕೂಡ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು. ಆಮೇಲೆ ಅವರಿಗೆ ನೀಟಾಗಿ, ನನಗೆ ಸ್ಯಾರಿದೊಂದು ಸ್ಯಾಟಿಸ್ಫೈ ಆಗಲಿಲ್ಲ, ಸ್ವಲ್ಪ ಉಲ್ಟಾ ಆಗಿದೆಯೋ ಪಲ್ಲು ಸ್ವಲ್ಪ, ಹಾಗಾಗಿ. ಆಮೇಲೆ ಅಕ್ಕನೂ ಕೂಡ ಕಳಶ ಎಲ್ಲ ಇಟ್ಕೊಂಡು ಹೋಗಿದ್ರು, ಆಮೇಲೆ ಬಂದರು. ಆಮೇಲೆ ವೀಡಿಯೋಸ್ ಎಲ್ಲನೂ ಕೂಡ ಅವ್ರದ್ದು ತೆಕ್ಕೊಂಡ್ವಿ, ಟೈಮ್ ಸಿಕ್ಕಿರಲಿಲ್ಲ. ಆಮೇಲೆ ಹುಡುಗಿನ ಕರ್ಕೊಂಡೋಗೋ ಶಾಸ್ತ್ರ ಎಲ್ಲನೂ ಕೂಡ ಅಲ್ಲೇ ರೂಮಿಂದನೇ ಮಾಡಿಕೊಂಡು ವೀಡಿಯೋಸ್ ಎಲ್ಲ ತೆಕ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಒಂದು ಸ್ವಲ್ಪನೂ ಬಾರ್ಗೇನ್ ಮಾಡಲಿಲ್ಲ. ಸ್ಯಾರಿ ಕೂಡ ಪ್ರೀಪ್ಲೇಟ್ ಅವರೇ ಮಾಡಿಸಿದ್ರು ಕೂಡ ನನ್ನ ಅಮೌಂಟ್ ಏನಿದೆ ಅಷ್ಟನ್ನು ಕೂಡ ಕ್ಲಿಯರ್ ಮಾಡಿಕೊಟ್ರು. ಆ್ಯಂಡ್ ಕೆಲವೊಬ್ಬೊಬ್ಬರು ಬಾರ್ಗೇನ್ ಮಾಡಿರ್ತಾರೆ ಮುಂಚೆನೇ, ಅದರಲ್ಲೂ ಹಿಡ್ದು ಕೊಡ್ಬೇಕಾದ್ರೂ ಕೊಡ್ತಾರೆ, ತುಂಬಾ ಬೇಜಾರಾಗುತ್ತೆ ಆವಾಗ. ಆ್ಯಂಡ್ ಅಲ್ಲಿಂದ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ತಿಂಡಿ ಎಲ್ಲನೂ ತಿಂದ್ಕೊಂಡು ಹೊರಟು ಮೆಜೆಸ್ಟಿಕ್ಕಿಗೆ ಬಂದ್ವಿ. ಅಲ್ಲಿಂದ ನೆಕ್ಸ್ಟು ಇವತ್ತು ನಾನು ಬ್ರೈಡಲ್ ಮೇಕಪ್ಪು ಸುಂಕದ ಕಟ್ಟೆಲಿತ್ತು, ಅಲ್ಲಿಗೆ ಹೋಗಬೇಕು. ಸೊ ಹಂಗಾಗಿ ಆಟೋನ ರ್ಯಾಪಿಡೋಲ್ಲಿ ಬುಕ್ ಮಾಡಿಕೊಂಡು ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ವಲ್ಲ ಅದನ್ನೆಲ್ಲ ತಿಂದ್ಕೊಂಡು ಹೊರಟ್ವಿ. ನಾವು ಬರ್ಬೇಕಾದ್ರೆ ಬೇಗನೆ ಬಂದ್ಬಿಟ್ವಿ. ಆ ಕ್ಲೈಂಟು 2:30 ಅಷ್ಟರಲ್ಲಿ ರೀಚ್ ಆಗಿ ಅಂತ ಹೇಳಿದ್ರು, ನೋಡಿದ್ರೆ 4 ಅಷ್ಟರಲ್ಲಿ ರೀಚ್ ಆದ್ವಿ. ಈ ಕ್ಲೈಂಟು 4 ಗಂಟೆ ಅಷ್ಟರಲ್ಲಿ ರೀಚ್ ಆಗಿ ಅಂತ ಹೇಳಿದ್ರು, ನೋಡಿದ್ರೆ 2 ಗಂಟೆ ಅಷ್ಟರಲ್ಲೇ ಹೋಗಿ ಅಲ್ಲಿಗೆ ರೀಚ್ ಆಗಿಬಿಟ್ಟಿದ್ವಿ. ಆ್ಯಂಡ್ ಅವರು ಕೂಡ ಯಾರೂ ಇನ್ನೂ ಬಂದಿರಲಿಲ್ಲ ಚೌಟ್ರಿಗೆ. ಸೊ ಅಲ್ಲೇ ಆಚೆನೇ ವೆಯ್ಟ್ ಮಾಡ್ತಿದ್ವಿ. ಅವ್ರಿಗೆ ಕಾಲ್ ಮಾಡಿದ್ವಿ, ಅವರು ಶಾಸ್ತ್ರ ಅದು ಇದು ಅಲ್ಲಿ ಬ್ಯುಸಿಯಾಗಿ ಹೋಗಿದ್ರು. ಆಮೇಲೆ ಚೌಟ್ರಿ ಹತ್ರ ಬರೋದು ಸ್ವಲ್ಪ ಅವರೂ ಲೇಟಾಯಿತು. ಆಮೇಲೆ ಸರಿಯಾಗಿ ರೆಸ್ಪಾಂಡ್ ಮಾಡಲಿಲ್ಲ. ಆಮೇಲೆ ತುಂಬ ಬೇಜಾರಾಯಿತು, ಏನೋ ಸರಿಯಾಗಿ ಕೇರೇ ಮಾಡ್ತಿಲ್ವಲ್ಲ ಅಂತ. ಆಮೇಲೆ ಪಾಪ ಬಂದಮೇಲಂತೂ ಹೋಗಿ ತಿಂಡಿ ರೂಮ್ ಕೊಟ್ಟು ಹೋಗಿ ಮತ್ತು ತಿಂಡಿ ತಿನ್ಕೊ ಬರೋಗಿ ಅಂತ ಹೇಳ್ಬಿಟ್ಟು ಒಂದು 5 o'clock ಆಗಿತ್ತು, ಹೋಗಿ ತಿನ್ಕೊಂಡು ಬಂದ್ವಿ. ಆಮೇಲೆ ಅವರ ತಂಗಿ ಮಗಳು ಅವಳು ಫುಲ್ಲು ಕ್ವಾಟ್ಲೆ ಕೊಡ್ತಾಯಿದ್ಲು, ನಿದ್ದೆ ಎಲ್ಲ ಇರಲಿಲ್ವಲ್ಲ ಮೊನ್ನೆಯಿಂದ. ಸೊ ಹಾಗಾಗಿ ಪೂಜಾ ಮಲ್ಕೊಂಬಿಟ್ಟಿದ್ಲು. ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋನೆಲ್ಲ ನೋಡಿದೆ, ಅವರು ಬರಲೇ ಇಲ್ಲ. ಆಮೇಲೆ ಪುಟ್ಟ ಹುಡುಗಿ ಬಂದು ಬಂದು ನಮಗೆ ಸ್ವಲ್ಪ ಎಂಟರ್ಟೈನ್ ಮಾಡಿ ಹೋಗ್ತಾಯಿದ್ಲು. ಆಮೇಲೆ ಪೂರ್ಣಿಮಕ್ಕ ಅವರೆಲ್ಲರೂ ಕೂಡ ಬಂದರು ಒಬ್ಬೊಬ್ಬರಾಗೆ. ಇವರು ಕೂಡ ಡೌನ್ ಟು ಅರ್ತ್ ಅಂತಲೇ ಹೇಳ್ಬೋದು, ನೀಟಾಗಿ ಚೆನ್ನಾಗಿ ಕೇರ್ ಮಾಡಿದ್ರು. ನಮಗೆ ರೂಮ್ ಕೊಟ್ಟು ಮತ್ತು ನಮಗೆ ಮೇಕಪ್ ಮಾಡಿಸ್ಕೊಳ್ಳೋಗ್ಲೂ ಯಾವುದೇ ಥರ ಟಾರ್ಚರ್ ಕೊಡಲಿಲ್ಲ. ಆಮೇಲೆ ಮೇಕಪ್ ಮಾಡಿಸ್ಕೊಂಡಾದ್ಮೇಲೂ ಕೂಡ ಅವ್ರು ಊಟ ಎಲ್ಲ ಮಾಡಿದ್ರಾ ಅಂತ ಫೋನ್, ಅವ್ರು ಬ್ಯುಸಿ ಇದ್ರೂ ಕೂಡ ಶಾಸ್ತ್ರ ಅದು ಇದರಲ್ಲಿ ಫೋನ್ ಮಾಡೆಲ್ಲ ಕೇಳೋರು, ಊಟ ಮಾಡಿದ್ರಾ, ರೂಮಲ್ಲಿ ರೆಸ್ಟ್ ಮಾಡಿ ಅಂತ ಎಲ್ಲ ಹೇಳಿ ಪಾಪ ನೀಟಾಗಿ ಕೇರ್ ಮಾಡ್ತಾಯಿದ್ರು. ಆಮೇಲೆ ಒಪ್ಸಿದ್ದಿದ್ದು ಪೂರ್ಣಿಮಕ್ಕ ಮತ್ತು ಅವ್ರ ಮಗಳಿಗೆ. ಆಮೇಲೆ ಇನ್ನೂ ಎಕ್ಸ್ಟ್ರಾ ಅವ್ರ ತಂಗಿ ಮತ್ತು ಅವ್ರ ತಂಗಿ ಮಗಳು ಇಬ್ಬರೂ ಕೂಡ ಎಕ್ಸ್ಟ್ರಾ ಆಡಾನಾದರು. ಇವರು ಕೂಡ ತುಂಬಾ ಒಳ್ಳೆ ಕ್ಲೈಂಟ್ ಅಂತಲೇ ಹೇಳ್ಬೋದು. ನನಗೆ ಈ 2 ದಿನದಲ್ಲಿ ಸಿಕ್ಕಿರೋ ಕ್ಲೈಂಟ್ಸ್ ಮಾತ್ರ ತುಂಬ ಅಂದರೆ ತುಂಬ ನಾನು ಲಕ್ಕಿ ಅಂತಲೇ ಹೇಳ್ಬೋದು. ಈ ಕ್ಲೈಂಟ್ಸಿಂದ ನನಗೆ ಯಾವುದೇ ಥರ ವರ್ಸ್ಟ್ ಫೀಲಿಂಗ್ ಅಂತೂ ನನಗೆ ಎಕ್ಸ್ಪೀರಿಯೆನ್ಸೇ ಮಾಡಲಿಲ್ಲ. ಅಷ್ಟು ಬೆಸ್ಟಲ್ಲಿ ಬೆಸ್ಟು. ಸುಮ್ಮನೆ ನಾನು ಇವ್ರು ಬೆಸ್ಟು ಇವ್ರು ವರ್ಸ್ಟು ಅಂತ ಹೇಳೋದಕ್ಕೆ ಹೋಗಲ್ಲ. ಬಟ್ ಆ ಟೈಮಿಗೆ ನಮಗೆ ಆ ಥರ ಅವರು ಹರ್ಟ್ ಮಾಡಿರ್ತಾರೆ. ಅವ್ರ ಸಿಚುಯೇಷನ್ನು ನಾವು ಕೂಡ ಅರ್ಥ ಮಾಡ್ಕೊಂಡಿರ್ತೀವಿ. ಎಷ್ಟು ಅಂತ ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೆ ಒಂದು ಮನುಷ್ಯ ಅದನ್ನು ಒಂದು ರೇಂಜಿಗೆ ಅವ್ರನ್ನ ಅರ್ಥ ಮಾಡಿಕೊಂಡು, ಹೌದು ನಾವು ಕೆಲ್ಸಕ್ಕೆ ಬಂದಿದ್ದೀವಿ, ಕೆಲಸ ಅಂತ ಮಾಡ್ಬೋದು ಅಂತ ಮಾಡ್ಬೋದು. ಬಟ್ ಅವರು ಅದಕ್ಕಿಂತ ಕೆಳಗಡೆ ನಮ್ಮನ್ನ ಚೀಪಾಗಿ ನೋಡೋಕೆ ಸ್ಟಾರ್ಟ್ ಮಾಡಿದಾಗ ಯಾರೂ ಕೂಡ ಕೆಲಸ ಅವ್ರು ದುಡ್ಡು ಕೊಡ್ತಾರೆ ಅದೊಂದು ಓಕೆ, ಬಟ್ ದುಡ್ಡು ಕೊಡ್ತಾರೆ ಅಂದಿದ್ದು ಮಾತ್ರಕ್ಕೆ ಏನೇನೋ ಅನ್ಸ್ಕೊಳ್ಳೋದಾಗಲಿ ಬೈಸ್ಕೊಳ್ಳೋದಾಗಲಿ ಯಾರೂ ತಯಾರಾಗಿರಲ್ಲ. ಯಾವುದೇ ಕೆಲಸ ಒಬ್ರು ಚಪ್ಪಲಿ ಒಗೆಯೋನ್ಗಾಗಿದ್ರೂ ಕೂಡ ಅವನಿಗೆ ಎಷ್ಟು ಕೇಳ್ಬೋದು ಅಷ್ಟು ಕೇಳ್ತಾನೆ, ಜಾಸ್ತಿ ಎಲ್ಲ ಹೇಳೋಕ್ಕೋದ್ರೆ ಯಾರೂ ಕೇಳಲ್ಲ, ಅವ್ರಿಗೂ ಮನುಷ್ಯತ್ವ ಅನ್ನೋದಿರುತ್ತೆ. ಸೊ ಹಾಗಾಗಿ ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡೋದನ್ನು ಕಲೀರಿ. ಆ್ಯಂಡ್ ಈ ಪುಟ್ಟಿ ಅಂತೂ ತುಂಬಾ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಆ್ಯಂಡ್ ನನಗಂತೂ ತುಂಬ ಇಷ್ಟ ಆಯಿತು. ಇವರೆಲ್ಲರೂ ಕೂಡ ತುಂಬಾ ಚೆನ್ನಾಗೂ ಕೂಡ ಕಾಣಿಸ್ತಾಯಿದ್ರು. ಆ್ಯಂಡ್ ಅವರಿಗೆ ಅವ್ರ ಹಸ್ಬೆಂಡಿಗೆ ಮೇಕಪ್ ಅಂದರೆ ಇಷ್ಟ ಇಲ್ಲ ಅಂತೆ. ಸೊ ಹಂಗಾಗಿ ಅವರು ಪೂರ್ಣಿಮಕ್ಕ ಅವರು ಬೆಳಗ್ಗೆ ಈ ರೀತಿಯಾಗಿ ರೆಡಿ ಮಾಡಿಸ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು, ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು, ಎಲಿಗೆಂಟಾಗಿ. ಆ್ಯಂಡ್ ಅವ್ರ ಮಕ್ಳಿಗೂ ಕೂಡ ಬೆಳಗ್ಗೆಗೆ ಅವರು ರಾತ್ರಿ ಸಿಂಪಲಾಗೆ ಡ್ರೆಸ್ ಹಾಕ್ಕೊಂಡಿದ್ರು, ಬಟ್ ಬೆಳಗ್ಗೆಗೆ ಲೆಹೆಂಗಾನ ಹಾಕ್ಕೊಂಡಿದ್ರು. ಆ್ಯಂಡ್ ಅಕ್ಕ ತಂಗಿಯವ್ರ ಮಧ್ಯೆ ತುಂಬಾ ಚೆನ್ನಾಗಿ ಬಾಂಡಿಂಗ್ ಇತ್ತು, ಅದು ನಾನು ಗಮನಿಸಿದ ಪ್ರಕಾರ. ಆ್ಯಂಡ್ ಇವ್ರ ಹತ್ರ ಬೈತಾಳೆ, ಬಟ್ ಇಲ್ಲ ಅಂದ್ರೂ ಕೂಡ ಅವ್ರ ಮಗಳದ್ದೆಲ್ಲನೂ ಕೊಟ್ಟು ಎಲ್ಲನೂ ನೀಟಾಗಿ ಡಾಬು ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಅಕ್ಕ ತಂಗಿಯವ್ರ ಮಧ್ಯೆ ಎಲ್ಲರ ಮಧ್ಯೆ ತುಂಬ ಚೆನ್ನಾಗಿ ಬಾಂಡಿಂಗ್ ಇತ್ತು. ಖುಷಿ ಆಯಿತು, ಇದೇ ರೀತಿ ಇರ್ರಿ ಅಂತ ಅಂದ್ಬಿಟ್ಟು ನಾನು ಆಶಿಸ್ತೀನಿ. ಆ್ಯಂಡ್ ಇವರು ಇಬ್ರಿಗೂ ಕೂಡ ಬೆಳಗ್ಗೆ ಈ ರೀತಿಯಾಗಿ ರೆಡಿ ಮಾಡಿದ್ದೆ. ಆ್ಯಂಡ್ ಇವರಮ್ಮ ಬೆಳಗ್ಗೆ ಸ್ಯಾರಿ ಮತ್ತು ಹೇರ್ ಸ್ಟೈಲ್ ಮಾಡಿಸ್ಕೊಂಡ್ರು, ಮೇಕಪ್ ಏನೂ ಮಾಡಿಸ್ಕೊಳ್ಳಿಲ್ಲ. ಆ್ಯಂಡ್ ಎಲ್ಲನೂ ರೆಡಿ ಮಾಡಿಬಿಟ್ಟು ಅಲ್ಲೇ ಬೆಳಗ್ಗೆ ಟಿಫನ್ ತಿನ್ಕೊಂಡು ಅಲ್ಲಿಂದ ರೂಮಿಗೆ ಬಂದು ಎಲ್ಲನೂ ಕೂಡ ಲಗೇಜ್ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಅಮೌಂಟ್ ಎಲ್ಲನೂ ಕೂಡ ಇಲ್ಲೇ ಕ್ಯಾಶ್ನ ಕ್ಲಿಯರ್ ಮಾಡಿಬಿಟ್ರು. ತುಂಬ ಖುಷಿ ಆಯಿತು. ಕೆಲವೊಬ್ಬರು ನಾವು ಹೋಗಿದ ತಕ್ಷಣವೇ ಕೊಟ್ಟಿರ್ತಾರೆ, ಆಮೇಲೆ ನಾವು ಬ್ಯುಸಿ ಆಗಿಬಿಡ್ತೀವಿ ಅಂತ. ಇನ್ನು ಕೆಲವೊಬ್ಬರು ಆಮೇಲೆ ಕೊಡ್ತೀವಿ. ನಾನು ಪಾಪ ಟ್ರಸ್ಟ್ ಇಟ್ಕೊಂಡು ಮೇಕಪ್ ಎಲ್ಲ ಏನು ಅಡ್ವಾನ್ಸ್ ಹಾಕಿರ್ತಾರೋ ಆ ಅಮೌಂಟಿಗೆ ನಾನು ಮಾಡಿಬಿಟ್ಟು ನಾನು ಮನೆಗೆ ಬಂದಿರ್ತೀನಿ. ಆಮೇಲೆ ಉಲ್ಟಾ ಸೀದಾ ಹೊಡ್ಕೊಂಡು ಹಂಗಿತ್ತು ಹಿಂಗಿತ್ತು ಅದು ಇದು ದುಡ್ಡು ಕೊಡೋ ಟೈಮಲ್ಲಿ ಏನೇನೋ ನಕ್ರಗಳು ಆಡಿಕೊಂಡು ಎಲ್ಲ ಮೋಸಗಳು ಕೂಡ ತುಂಬಾ ಆಗಿದೆ. ಆ್ಯಂಡ್ ಇನ್ನು ಮುಂದೆ ಆಗೋರಿಗೆ ನಾನು ಆ ಮೇಕಪ್ ದುಡ್ಡನ್ನು ಅಲ್ಲೇ ಕಲೆಕ್ಟ್ ಮಾಡ್ಕೊಂಡು ಬರಬೇಕು ಅನ್ನೋಷ್ಟು ಬೇಜಾರಾಗೋಗ್ಬಿಟ್ಟಿದೆ. ಆ್ಯಂಡ್ ಮೇಕಪ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ನಮ್ಮ ಅಣ್ಣವ್ರ ಮನೆ ಇತ್ತು ಸುಂಕದಕಟ್ಟೆಯಲ್ಲಿ. ಅವರಿಗೆ 2 ಟ್ವಿನ್ಸ್ ಬೇಬಿ ಆಗಿತ್ತು, ಬಾಯ್ ಬೇಬೀಸ್. ಅವ್ರನ್ನ ನೋಡೋಕ್ಕೆ ಹೋಗೇ ಇರಲಿಲ್ಲ. ಸೊ ಹಂಗಾಗಿ ಅಲ್ಲೇ ಬಂದಿದ್ದೀವಲ್ಲ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆನೂ ಕೂಡ ಅರ್ಜೆಂಟಲ್ಲಿದ್ಲು, ಆದ್ರೂ ಹೋಗಿ ನೋಡ್ಕೊಂಡು ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಅವಳನ್ನೂ ಕರ್ಕೊಂಡು ನಮ್ಮ ಅಣ್ಣವ್ರ ಮನೆಗೆ ಹೋಗಿದ್ದೆ. ಮಕ್ಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಟ ಆಡಿಸಿ ನಮ್ಮ ಅತ್ತಿಗೆಯವ್ರ ಹತ್ರ ಎಲ್ಲನೂ ಮಾತಾಡಿಕೊಂಡು ಕೂತಿದ್ವಿ. ಆಮೇಲೆ ನಮ್ಮ ಅತ್ತಿಗೆಯವರ ಅಕ್ಕ ಅವರು ಅಡುಗೆ ಎಲ್ಲನೂ ಕೂಡ ಮಾಡಿದರು ನಮಗೋಸ್ಕರ. ಆ್ಯಂಡ್ ಹೋಗಿದ ತಕ್ಷಣ ಕಾಫಿ ಮಾಡಿಕೊಟ್ರು, ಕುಡ್ಕೊಂಡು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಬೋಂಡ ಎಲ್ಲನೂ ಮಾಡಿಕೊಟ್ರು, ತಿಂದ್ಕೊಂಡು. ಈ ಮಕ್ಳುಗಳು ಆ ಒಂದು ಫೋನು ಇಲ್ಲೊಂದು ಫೋನು, ಎಲ್ಲ ಮಕ್ಳುಗಳು ಫೋನಲ್ಲೇ ಬ್ಯುಸಿಯಾಗಿ ಹೋಗ್ಬಿಡ್ತಾರೆ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ರಸಮು ಅನ್ನ ಹಪ್ಪಳ ಎಲ್ಲನೂ ಕೂಡ ಮಾಡಿಕೊಟ್ರು.
ಊಟ ಎಲ್ಲನೂ ಕೂಡ ಅಲ್ಲೇ ಮಾಡಿಕೊಂಡು ಹೊರಟ್ವಿ. ಆ್ಯಂಡ್ 2 ದಿವಸದಿಂದ ಬ್ಯಾಕ್ ಟು ಬ್ಯಾಕ್ ವರ್ಕ್ ಇರೋದ್ರಿಂದ ನಿದ್ದೆ ಇರಲಿಲ್ಲ. ಸೊ ಜಾಸ್ತಿ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಇದ್ದೋಗಿ ಅಂತ ಅಂದರು. ಬಟ್ ಕೆಲಸ ಇರೋದ್ರಿಂದ ಸ್ಟೇ ಆಗಲಿಲ್ಲ, ಹೊರಟ್ವಿ. ಆಮೇಲೆ ನಮ್ಮ ಅಣ್ಣನ ಮಗಳು ನಾನು ಬರ್ತೀನಿ ಅಂತ ಅಳ್ಕೊಂಡು ಕೂತಿದ್ಲು. ಮಕ್ಳುಗಳೇ ಹಂಗೆ, ಯಾರಾದರೂ ಆಡ್ತಿದ್ರೆ ಅಡ್ಜಸ್ಟ್ ಆಗಿಬಿಟ್ರೆ ಬರ್ತೀವಿ ಅಂತ ಅಳ್ತಿರ್ತವೆ. ಆಮೇಲೆ ಅವಳಿಗೆ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಆಟೋ ಬುಕ್ ಮಾಡಿಕೊಂಡು ಜಲಳಿ ಕ್ರಾಸಿಗೆ ಬಂದು ಅಲ್ಲಿಂದ ಬಸ್ ಹತ್ಕೊಂಡು ನಾನು ಕುಣಿಗಲ್ಗೆ ಹೋದೆ, ಗುಬ್ಬಿಗೆ ಹೋದ್ಲು ಪೂಜಾ. ಆ್ಯಂಡ್ ಕುಣಿಗಲ್ ಹತ್ತತ್ರ ಹೋಗ್ತಿದ್ದಂಗೆ ನನ್ನ ತಮ್ಮಂಗೆ ಕಾಲ್ ಮಾಡಿ, ಆಮೇಲೆ ನನ್ನ ತಮ್ಮ ಬಂದ. ನನ್ನ ಮಗನೂ ಕೂಡ ಆಗಷ್ಟೇ ಸ್ಕೂಲಿಂದ ಕರ್ಕೊಂಡು ಬಂದಿದ್ದ. ಈ 2 ದಿನನೂ 3 ದಿನದಿಂದನೂ ಕೂಡ ನನ್ನ ಮಗನ ಸ್ಕೂಲಿಗೆ ಪಿಕಪ್ಪು ಡ್ರಾಪು ಮೇಂಟೆನೆನ್ಸ್ ಎಲ್ಲ ಅಪ್ಪ ಅಮ್ಮ ನನ್ನ ತಮ್ಮನೇ ಮಾಡ್ಕೊಂಡಿದ್ರು. ಆಮೇಲೆ ಮನೆಗೆ ಬಂದು ನನ್ನ ಹಸ್ಬೆಂಡು ಎಳ್ನೀರು ತೊಗೊಂಬಂದಿದ್ರು, ಅದನ್ನೆಲ್ಲ ಕುಡ್ಕೊಂಡು ಫ್ರೆಶ್ ಅಪ್ ಆಗಿ ಅಮ್ಮ ಅಡುಗೆ ಮಾಡ್ತಾಯಿದ್ರು. 3 ದಿನದಿಂದ ನನ್ನ ಮಗನ ನೋಡ್ಕೊಂಡಿದ್ದಕ್ಕೆ thank you ಅಂತ ಹೇಳಿ ಊಟ ಅಡುಗೆ ಎಲ್ಲ ಮಾಡಿದರು. ಊಟ ಮಾಡ್ಕೊಂಡು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.